ಮಂಗಳೂರು ತಾಲೂಕು ಪಡು ಬೊಳ್ಳಂತಿಲ ಗ್ರಾಮದ ಸುಮಾರು 800 ವರ್ಷಗಳ ಇತಿಹಾಸವುಳ್ಳಂತಹ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವದ ಅಂಗವಾಗಿ ಕರೆದಿರುವಂತಹ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ವೇದಿಕೆ ಮೇಲೆ ಕೂತಿದ್ದವರನ್ನು ಪರಿಚಯಿಸಲಿಕ್ಕೆ ಬಯಸ್ತೇನೆ. ನಮ್ಮ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರು ನಮ್ಮ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಪೂರ್ತಿ ಮಾಹಿತಿಯನ್ನು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರು ನೀಡಬೇಕು ಅಂತೇಳಿ ಕೇಳ್ಕೊಳ್ತಾರೆ.
ನಮಸ್ಕಾರ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬೊಂಡಂತಿಲದ ಅಷ್ಟಬಂಧ ಬ್ರಹ್ಮ ಕಲಶಾಭಿಷೇಕದ ವಿಷಯದ ಬಗ್ಗೆ 22ನೇ ತಾರೀಕಿನಿಂದ 30ನೇ ತಾರೀಕು ತನಕ ಇರುವಂಥ ಕಾರ್ಯಕ್ರಮಗಳು ಆದಷ್ಟು ಸಾರ್ವಜನಿಕರಿಗೆ ಈ ವಿಷಯವನ್ನು ಹೋಗಬೇಕು ಅನ್ನುವಂಥ ಕಾರಣದಿಂದ ಇವತ್ತು ಪತ್ರಿಕಾ ಮಿತ್ರರಾದ ನಿಮ್ಮೆಲ್ಲರನ್ನ ಸಿಕ್ಕಿ ಮಾತಾಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. 800 ವರ್ಷದ ಇತಿಹಾಸವುಳ್ಳಂಥ ಒಂದು ದೇವಸ್ಥಾನ. ಈಗ ಎಷ್ಟೋ ವರ್ಷದಿಂದ ಅದರ ಜೀರ್ಣಾವಸ್ಥೆಯಲ್ಲಿರುವ ಕಾರಣಕ್ಕಾಗಿ ಅದು ಪುನಃ ಬ್ರಹ್ಮಕಲಶ ಆಗಬೇಕು ಅನ್ನುವಂಥ ವಿಷಯಗಳು ಬಂದಾಗ ಪ್ರಶ್ನೆಗಳು ಸಹ ಅಲ್ಲಿ ಇಡಲಾಗಿದೆ. ಅದರ ಪ್ರಕಾರ ಈಗ ಬ್ರಹ್ಮಕಲಶೋತ್ಸವ ಸಮಾರಂಭವನ್ನು ನಾವು ಮಾಡಿಕೊಳ್ತಾ ಇದ್ದೇವೆ. ಮುಖ್ಯವಾಗಿ ಇದರಲ್ಲಿ 27ಕ್ಕೆ ನಾಳೆ ಸ್ಟಾರ್ಟ್ ಆಗ್ತದೆ. 27ರ ಸಾಯಂಕಾಲ ನಮ್ಮ ಹೊರೆಕಾಣಿಕೆಯ ವ್ಯವಸ್ಥೆ ಸಹ ಇರ್ತದೆ. ಹಸಿರು ಮನೆ ಹೊರೆಕಾಣಿಕೆ ಮೆರವಣಿಗೆ ಇರ್ತದೆ. ಅದರ ಬಗ್ಗೆ ಸ್ವಲ್ಪ ಸಾರ್ವಜನಿಕರಿಗೆ ನಿಮ್ಮ ಮೂಲಕ ಮಾಹಿತಿ ಹೋದರೆ ಒಳ್ಳೆಯದನ್ನೋದು ನಮ್ಮ ಆಸೆ. 30ಕ್ಕೆ ಬ್ರಹ್ಮಕಲಶ ಇರ್ತದೆ. 30ಕ್ಕೆ ಕೊನೆಯ ದಿನ ಬ್ರಹ್ಮಕಲಶದ ಕಾರ್ಯಕ್ರಮಗಳಿರ್ತದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಸಹ ಸ್ಥಳೀಯರು ದೊಡ್ಡ ರೀತಿಯಲ್ಲಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಸ್ಥಳೀಯರು ಅದು ದೊಡ್ಡ ಶ್ರೀಮಂತರು ಇರುವಂಥ ಒಂದು ವ್ಯವಸ್ಥೆಯ ಗ್ರಾಮ ಅಲ್ಲ, ಆದರೂ ಸಹ ಅಲ್ಲಿರುವಂಥ ಎಲ್ಲರೂ ಸಹ ಕೈ ಜೋಡಿಸಿ ಕರಸೇವೆಯ ಮೂಲಕ ಬಹಳಷ್ಟು ಕೆಲಸಗಳು ಆ ದೇವಸ್ಥಾನದಲ್ಲಾಗಿದೆ. ಮತ್ತು ಸ್ಥಳೀಯ ಗ್ರಾಮಾಂತರ ಪ್ರದೇಶದ ಜನರು ಎಲ್ಲರೂ ಸಹ ಬಂದು ತಮ್ಮಿಂದ ಆದಷ್ಟು ಸಹಾಯವನ್ನು ದೇವಸ್ಥಾನ ಕಟ್ಟುವಲ್ಲಿ ಮಾಡಿರ್ತಾರೆ. ಸರ್ಕಾರದಿಂದ ನಾವು ಅರ್ಜಿಗಳನ್ನು ಹಾಕಿದ್ದೇವೆ, ಬರ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೇವೆ. ಶಾಸಕರ ನಿಧಿಯಿಂದ ಒಂದು 10 ಲಕ್ಷದ ವ್ಯವಸ್ಥೆಯನ್ನು ನಾವು ಮಾಡಿರ್ತೇವೆ. ಮತ್ತು ಸ್ಥಳೀಯ ನಾಯಕರುಗಳು, ಸ್ಥಳೀಯ ಸಾಮಾಜಿಕ ನಾಯಕರು ನಮ್ಮಲ್ಲಿ ಯಾರ್ಯಾರು ಇದ್ದಾರೆ, ಕಾರ್ಯದರ್ಶಿ ಅಂತ ಸುಪುತ್ರ ಇರ್ಬೋದು, ವೇದಿಕೆಯಲ್ಲಿ ಇರುವಂತಹ ಎಲ್ಲರೂ ಸಹ ತಮ್ಮಿಂದ ಆದಷ್ಟು ಇದನ್ನು ಬ್ರಹ್ಮಕಲಶ ಮಾಡಲಿಕ್ಕೆ ಟೋಟಲ್ ಆಗಿ 1.5 ಕೋಟಿಯಷ್ಟು ವ್ಯವಸ್ಥೆಯ 1.5 ಕೋಟಿಯಷ್ಟು ದೊಡ್ಡ ಪ್ರಾಜೆಕ್ಟ್ ಅನ್ನು ನಾವು ಹಾಕೊಂಡಿದ್ದೇವೆ. ನನ್ನ ಕ್ಷೇತ್ರದಲ್ಲಿ ಸಾಧಾರಣ 10 ಬ್ರಹ್ಮಕಲಶ ಒಂದೇ ಸಾರಿಗೆ ಆಗ್ತಾ ಇದೆ. ಕೆಲವೆಲ್ಲ ಇವಾಗಲೇ ಆಲ್ರೆಡಿ ಆಗಿದೆ, ಕೆಲವೊಂದು ಬಾಕಿ ಇದೆ. ಇದರಲ್ಲಿ ಸಹ ಇದು ಸಹ ಒಂದು. ಅದರಲ್ಲಿ ಹತ್ರ ಹತ್ರ 10 ಬ್ರಹ್ಮಕಲಶದಲ್ಲಿ ಬೇರೆಯವರಿಗೆ ಕಂಪೇರ್ ಮಾಡಿದಾಗ ಅದು ಸಣ್ಣ ವ್ಯವಸ್ಥೆ ಅಂದ್ರೆ 1-1.5 ಕೋಟಿಯಲ್ಲಿ ನಾವು ಅದನ್ನ ವ್ಯವಸ್ಥೆಯನ್ನು ಮಾಡುವಂತ ಪ್ರಯತ್ನವನ್ನು ಸಹ ನಾವು ಮಾಡ್ತಾ ಇದ್ದೇವೆ. 27, 28, 29, 30 ಬಹುಶಃ ನಿಮಗೆ ಇನ್ವಿಟೇಷನ್ ನಿಮಗೆ ಕೊಟ್ಟಿರ್ತಾರೆ. ಯಾವ ರೀತಿಯ ಕಾರ್ಯಕ್ರಮಗಳು ಏನೆಲ್ಲ ಇರ್ತದೆ, ಅನ್ನ ಸಂತರ್ಪಣೆ ಪ್ರತಿದಿನ ಇರುವಂಥದ್ದು, ಎಲ್ಲ ಬ್ರಹ್ಮಕಲಶೋತ್ಸವದಲ್ಲಿ ಇರುವಂತಹ ವ್ಯವಸ್ಥೆಯಲ್ಲಿ ಇಲ್ಲಿ ಸಹ ಇರ್ತದೆ. ಅದೇ ರೀತಿಯಲ್ಲಿ ಅತಿಥಿಗಳು ಸಹ ಇರ್ತಾರೆ, ಪೂಜಾ ಪುರಸ್ಕಾರ ಸಹ ಆಗ್ತಾನೆ ಇರ್ತದೆ ದಿನನಿತ್ಯ. ಏನೋ ಯಾವ ರೀತಿ ಕಾರ್ಯಕ್ರಮಗಳು ಯಾವ ದಿನ ಇರ್ತದೆ ಅನ್ನೋದ್ರ ಬಗ್ಗೆ ಸಹ ಸ್ವಲ್ಪ ಜನರಿಗೆ ನಿಮ್ಮ ಮೂಲಕ ಮಾಹಿತಿ ಹೋದ್ರೆ ಒಳ್ಳೇದು ಅನ್ನೋದು ನಮ್ಮ ಆಸೆ. ಇನ್ವಿಟೇಷನ್ ಸಾಧಾರಣ ಇದೆ, ಯಾವಾಗ ಏನೆಲ್ಲ ಇದೆ ಅನ್ನುವಂಥದ್ದು. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಯಾವಾಗ ಇರುವಂಥ ರೀತಿಯಲ್ಲಿ ಸಾಯಂಕಾಲದ ಹೊತ್ತಿಗೆ ಸಾಂಸ್ಕೃತಿಕ ಹರಿನಾಮ ಸಂಕೀರ್ತನೆಯಿಂದ ಹಿಡಿದು ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಇರ್ತದೆ. ಒಟ್ಟಾರೆ ಈ ಎಲ್ಲ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ನಾನು ನೋಡಿದಂತೆ ಸಾರ್ವಜನಿಕರು ದೊಡ್ಡ ರೀತಿಯಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನ, ಧಾರ್ಮಿಕ ಕಾರ್ಯಕ್ರಮ ಮಾಡುವಂತಹ ಸಂದರ್ಭದಲ್ಲಿ ಸಾರ್ವಜನಿಕರು ದೊಡ್ಡ ರೀತಿಯಲ್ಲಿ ಅವರೇ ಬಂದು ಸಹಾಯ ಮಾಡ್ತಾರೆ. ಎಲ್ಲೂ ಸಹ ಒಂದು ಸರ್ಕಾರದಿಂದ ಇಷ್ಟು ದುಡ್ಡು ಬೇಕು ಅಥವಾ ಆ ವ್ಯಕ್ತಿಗಳಿಂದ ಇಷ್ಟು ದುಡ್ಡು ಬೇಕು ಅನ್ನುವಂಥ ಆಸೆ ಮೊದಲಿದ್ರು ಸಹ ಈ ಎಲ್ಲ ದೇವಸ್ಥಾನಗಳನ್ನ ನಾನು ನೋಡಿದ್ದೇನೆ ಇಷ್ಟು ತನಕ. ಆಟೋಮೆಟಿಕ್ ಆಗಿ ಜನರು ಸಾಗರ ರೂಪದಲ್ಲಿ ಬರ್ತಾರೆ ಮತ್ತು ಎಲ್ಲ ವ್ಯವಸ್ಥೆ ಸಹ ಅದರಿಂದ ಅಷ್ಟಕ್ಕೆ ಆಟೋಮೆಟಿಕ್ ಆಗಿ ಆಗ್ತದೆ ಅಂತ ಹೇಳೋದು ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿಯ ವ್ಯವಸ್ಥೆ ಆಗ್ತಾನೆ ಬಂದಿದೆ. ಇದರಲ್ಲಿ ಸಹ ಈ ಕಾರ್ಯಕ್ರಮ ಸಹ ಅದೇ ರೀತಿಯಲ್ಲಿ ಆಗ್ತದೆ ಅನ್ನೋದು ನಮ್ಮ ನಂಬಿಕೆ. ಆದಷ್ಟು ಜನರಿಗೆ, ಇನ್ನು ಕೆಲವರಿಗೆ ಇನ್ವಿಟೇಷನ್ ತಲುಪಿರುವುದಿಲ್ಲ, ಅಂಥವ್ರಿಗೆ ಸಹ ನಮ್ಮ ಪತ್ರಿಕೆ, ಟಿವಿ ಮಾಧ್ಯಮದ ಮೂಲಕ ಅವರಿಗೆ ಸಹ ಮಾಹಿತಿ ಹೋಗ್ಲಿ ಅನ್ನುವಂಥ ಒಂದು ಪ್ರಯತ್ನವನ್ನ ನಿಮ್ಮ ಮೂಲಕ ಮಾಡ್ತಾ ಇರುವ ಅನ್ನೋ ಮಾತನ್ನು ಹೇಳ್ತಾ ಬೇಕಾದಂತ ಇಷ್ಟೇ ವಿಷಯಗಳು. ಇನ್ವಿಟೇಷನ್ ನಿಮ್ಮ ಕೈಯಲ್ಲಿದೆ ಮತ್ತು ಹೊಸದೇನು ಇದರಲ್ಲಿ ರೋಚಕವಾದ ಅಂಶಗಳು ಮತ್ತೇನಿಲ್ಲ. ಪ್ರೆಸ್ ನೋಟ್ ನಿಮ್ಮ ಕೈಯಲ್ಲಿ ಮುಟ್ಟಿರ್ಬೋದು. ಮತ್ತೆ ಗೋಕರ್ಣ ಏನಾದರೂ ಮಾತಾಡ್ಲಿಕ್ಕಿದ್ರೆ.
ಧನ್ಯವಾದಗಳು.
ಎಸ್, ಧನ್ಯವಾದ. ಪ್ರಶ್ನೆ ಸಿಂಪಲ್.